ಆತ್ಮೀಯ H sixteen news ವೀಕ್ಷಕರೇ, ನಾನು ನಿಮ್ಮ ಎಮ್ ಐ ಅಥವಾ ಮಲ್ಲಪ್ಪ ಇರ್ತಾವೆ. ಈಗಾಗಲೇ ಒಂದು ದಿನ ಕಳೆದು ಹೋಗ್ಯದ ಸಂಸತ್ನೆಲ್ಲ, ಅಲ್ಲ ನಮ್ಮ ವಿಧಾನಸಭೆಯಲ್ಲೇ. ಯಾಕಪ್ಪ ಅಂತಂದ್ರೆ ಈಗ ನಾವು ಒಂದು ಮಾತಾಡಿದ್ವಿ, ಈ ಒಂಬತ್ತು ಹತ್ತು ದಿನಗಳು ಮೋಸ್ಟ್ಲಿ ವ್ಯರ್ಥ ಆಗಿ ಹೋಗ್ತಾವಂತಾರೆ. ಅದರಲ್ಲಿ ನಮ್ಮ sm krishna ಅವರೊಬ್ಬರು ಪಾಪ ನಮ್ಮ ಮಧ್ಯದಿಂದ ಎದ್ದು ಹೋಗಿಬಿಟ್ಟಿದ್ದಾರೆ. ಇಂದು ನಾಳೆ ಸೂಟಿ ಚರ್ಚೆ ಈ ಎರಡು ದಿನಗಳ ಮುಂದೆ ಒರೆಸ್ಬೋದಾ ಅನ್ನೋದು ಒಂದು ಇವತ್ತು ಪ್ರಶ್ನೆ ಅದ. ಯಾಕಂದ್ರೆ ಜನರ ಸಮಸ್ಯೆಗಳ ಚರ್ಚೆ ಮಾಡೋ ಜಾಗ ಅಂದ್ರೆ ನಮ್ಮ ವಿಧಾನಸಭೆ. ಅದಕ್ಕೆ ಈ ಎರಡು ದಿನಗಳನ್ನು ಎಕ್ಸ್ಟೆಂಡ್ ಮಾಡೋದು ಸರ್ಕಾರದ ಅನಿವಾರ್ಯ ಕರ್ಮ ಅಂತ ನಾವು ತಿಳ್ಕೊಂಡಿದ್ವಿ. ಅದು ಏನು ಮಾಡ್ತಾರೆ ನೋಡ್ಬೇಕು, ಸಿದ್ದರಾಮಯ್ಯ ಆಗಿರ್ಬೋದು, ಡಿ ಕೆ she ಆಗಿರ್ಬೋದು, ವಿರೋಧ ಪಕ್ಷಗಳಾಗಿರ್ಬೋದು, ಆದರೂ ಆಗಬೇಕು. ಯಾಕಪ್ಪ ಅಂತಂದ್ರೆ ಅನೇಕ ಸಮಸ್ಯೆಗಳು ನೋಡಿರಿ, ಪ್ರತಿಭಟನೆಗಳು ಎಷ್ಟು ಆಗ್ತಿಲ್ಲ, ರೈತರ ಪ್ರತಿಭಟನೆ ಅದು, ಅದ್ರ ಜೊತೆಗೆ ಇನ್ನುಳಿದವರ ಏನಪ್ಪ ಅಂದ್ರೆ ರೈತರ ಜೊತೆಗೆ ಅನೇಕ ಸಣ್ಣ ಸಣ್ಣ ತಮ್ಮ ಬೇಡಿಕೆ ಇಟ್ಟಂಥ ವ್ಯಕ್ತಿ ಸಂಘಟನೆಗಳು ಇಲ್ಲಿ ಬಂದು ಸ್ಟ್ರೈಕ್ ಮಾಡಿದವು ಮಾಡಿದ್ದಾರೆ. ಶಿಕ್ಷಕರದಾಗಿರ್ಬೋದು, ಇನ್ನುಳಿದವ್ರದ್ದಾಗಿರ್ಬೋದು, ಇನ್ನೂ ಸಮಸ್ಯೆಗಳು ಸಾಕಷ್ಟು ಇದಾವೆ. ಕೆಲವೊಂದಿಷ್ಟು ಜನ ಕೂಡಿಲ್ಲ ಇಲ್ಲಿ ನಾವು ಅದನ್ನು ನೋಡಿದಾಗ ಸೂಕ್ಷ್ಮವಾಗೆಲ್ಲ. ಯಾಕಂತಂದ್ರೆ ವಿಶೇಷವಾಗಿ ಎರಡು ದಿನ ಇದೇನು ಸುವರ್ಣಸೌಧದಲ್ಲ, ಸುವರ್ಣ ಸುವರ್ಣ ವಿಧಾನಸೌಧ ಇಲ್ಲೇ ಏನಪ್ಪ ಅಂದ್ರೆ ಸುವರ್ಣ ಉದ್ಯಾನದೊಳಗೆ ಮತ್ತು ಕೊಂಡ ಕೊಂಡಸ್ಕೊಪ್ಪದೊಳಗೆ ಇಲ್ಲಿ ಟೆಂಟ್ ಹಾಕಿದಾರೆ ಕೂಡಲಿಕ್ಕೆ. ಅಲ್ಲಿ ರೈತರ ಸಂಖ್ಯೆ ಹೆಚ್ಚು ಕಾಣಿದ್ವನ, ಇನ್ನುಳಿದ ಹೋರಾಟಗಾರರ ಸಂಖ್ಯೆ ಅಷ್ಟು ಕಷ್ಟ. ಅದಕ್ಕಾಗಿ ಈ ಇನ್ನು ಇಂಥದ್ರಲ್ಲಿ ಈ ಒಂದು ಎರಡು ದಿನಗಳು ಹೋಗಿದ್ದಕ್ಕಾಗಿ ಇನ್ನೂ ಸ್ವಲ್ಪ ಅದು ಕಡಿಮೆ ಆಗ್ಬೋದೇನೋ. ಆದರೆ ಇದು ಅವರು ಸ್ಟ್ರೈಕ್ ಕೂತ್ರೆ ಮಾತ್ರ ಚರ್ಚೆ ಮಾಡಬೇಕು ಅನ್ನುವಂಥ ವಿಷಯಗಳು ಇಲ್ಲ ಆಗಬಾರ್ದು. ಯಾಕಂದ್ರೆ ಸಮಸ್ಯೆಗಳು ಎಲ್ಲರಿಗೂ ಗೊತ್ತದಾವೆ, ಯಾರು ಏನು ಸಮಸ್ಯೆ, ರೈತರ ಏನು ಸಮಸ್ಯೆ, ಇನ್ನುಳಿದವ್ರು ಏನು ಸಮಸ್ಯೆ, ಶಿಕ್ಷಕರದ್ದು ಏನು ಸಮಸ್ಯೆ, ಅತಿಥಿ ಶಿಕ್ಷಕರದ್ದು ಏನು ಸಮಸ್ಯೆ, ಕಾರ್ಮಿಕರದ್ದು ಏನು ಸಮಸ್ಯೆಗಳು ಎಲ್ಲ ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ ಅದ. ಆದರೆ ಇನ್ನೊಂದು ದೊಡ್ಡ ಸಮಸ್ಯೆ ಅಂತ ಬಂದುಬಿಟ್ಟದೆ ಇವತ್ತು, ಬಾಣಂತಿಯರ ಸಾವು. ಮುನ್ನೂರ ಇಪ್ಪತ್ತೇಳು ಜನ ಬಾಣಂತಿಯರು ತೀರ್ಕೊಂಡಿದ್ದಾರೆ. ಅದ್ರ ಸಹ ಚರ್ಚೆ ಆಗ್ಬೇಕಾಗ್ಯದ, ಭಾಳ ಪ್ರಮುಖವಾದ ಚರ್ಚೆ ಅದು. ರೈತರದ್ದು ಮತ್ತು ಹೆಣ್ಮಕ್ಳದ್ದು. ಯಾಕೆ ಇವೆರಡು ಇಂಪಾರ್ಟೆಂಟಪ್ಪ ಅಂದ್ರೆ, ರೈತರದಂತೆ ಪಾಪ ಅವರು ನಿರಂತರವಾಗಿ ಈ ದೇಶದ ಅನ್ನದ ಒಂದು ಶಕ್ತಿ ಆಗಿದ್ದರು ಸಹಿತ ಸ್ವತಃ ಅವ್ರ ಬದುಕು ಮಾತ್ರ ಇವತ್ತಿಗೂ ಇನ್ನೂ ಬಡತನದಲ್ಲಿ ಹೋಗುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇನ್ನು ಬಾಣಂತಿಯರು ಹೆಣ್ಮಕ್ಳು ಹೆಣ್ಮಕ್ಳು ನಮ್ಗೆ ನೋಡ್ರಿ ಗೃಹಲಕ್ಷ್ಮಿ ಅಂತ ನಾವು ಹೇಳ್ಕೊಳ್ತೀವಿ. ಅದು ನಾವು ಆದಷ್ಟು ಎಲ್ಲ ಕುಟುಂಬಗಳಲ್ಲೇನು ಹೆಣ್ಮಗಳಂದ್ರೆ ಏನಪ್ಪ, ಮನೆಯ ದಾಸಿಯನ್ನು ನೋಡ್ಕೊಳ್ತೀವಿ ನಾವು. ಸ್ವತಂತ್ರ ಮತ್ತೇನು ಬಾಯಲ್ಲಿ ಹೇಳ್ತೀವಿ, ಏ ನಮ್ಮ ಲಕ್ಷ್ಮೀ ಅಂತ ಹೇಳ್ತೀವಿ. ಆದ್ರೆ ವರ್ತನೆಯಲ್ಲೇ ಅವ್ರ ಮನೆಯಲ್ಲಿರುವಂಥವ್ರು ಅನ್ನುವಂಥ ಮಾತನ್ನು ಮನೆಗೆ ಸೇವೆ ಮಾಡಲಿಕ್ಕೆ, ನಮ್ಮ ಸೇವೆಯನ್ನು ಮಾಡಲಿಕ್ಕೆ ಇದ್ದಂಥವ್ರು ಅಂತ ಭಾವಗಳಿದ್ದಾವೆ.
ಹೀಗಾಗಿ ಅದರಲ್ಲಿ ಮತ್ತು ಬಡತನ ಇದ್ರಂತ ಇನ್ನೂ ಕಷ್ಟ ರೀ. ಯಾಕೆ ಹೊರಗೆ ದುಡ್ಕೊಂಡು ಬರಬೇಕು, ಮನೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಅನೇಕ ಹೆಣ್ಮಕ್ಳು ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಅನೇಕ ಈ ಬಡ ಕುಟುಂಬಗಳ ಹೆಣ್ಮಕ್ಳು ಸರ್ಕಾರಿ ದವಾಖಾನೆಗೆ ಹೋಗುವಂಥದ್ದು, ಮತ್ತು ಅಲ್ಲಿ ಅವ್ಯವಸ್ಥೆಯಿಂದ, ಕಳಪೆ ಔಷಧಿಗಳಿಂದ, ಇನ್ನುಳಿದ ಅನೇಕ ಕಾರಣಗಳಿಂದ ಅಲ್ಲಿ ಹೆಣ್ಮಕ್ಳು ಈ ಒಂದು ಗರ್ಭಿಣಿ ಸಮಯದಲ್ಲೇ ಒಂದು ಹಡಿಯುವ ಸಂದರ್ಭದಲ್ಲಿ ಸಾಯುವಂಥ ಘಟನೆಗಳು ಹೆಚ್ಚಾಗಿದೆ ಅನ್ನುವಂಥದ್ದು ಇತ್ತೀಚಿನ ರಿಪೋರ್ಟ್. ಇವರು ಅಲ್ಲಿಗಿಡಿಬೋದು, ಇಲ್ಲಂತಲ್ಲ ಸರ್ಕಾರ ಅದಕ್ಕೇನೋ ಕಾರಣ ಹೇಳ್ಬೋದು, ಅಥವಾ ಏನೋ ಒಂದು ಸ್ವಲ್ಪ ಲಂಸಮ್ ಕೊಡ್ತೀವಿ, ಐದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಅಂತೇಳಿ ಈಗ ಘೋಷಣೆ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಅದು ಮಾಡಲೇಬೇಕಾದಂಥದ್ದು, ಅದೇನು ಉಪಕಾರ ಅಂತಲ್ಲ, ಅದು ಅವ್ರ ಕರ್ತವ್ಯ, ಅದನ್ನು ಮಾಡಿದ್ದಾರೆ ಇವತ್ತು. ಆದರೆ ಅದರಿಂದ ಸಮಸ್ಯೆ ಪರಿಹಾರ ಆಯ್ತೇನೋ ಅಂತ. ಯಾಕಂದ್ರೆ ಇವತ್ತು ಮುಖ್ಯವಾಗಿ ಆಗಬೇಕಾಗಿದ್ದು ಈ ಎಲ್ಲ ಆಸ್ಪತ್ರೆಗಳ ನವೀಕರಣ ಅಷ್ಟಲ್ಲ, ಜನರಿಗೆ ಮುಟ್ಟುವಂಥದ್ದು ಒಂದು ವ್ಯವಸ್ಥೆಯಲ್ಲಿ ತಯಾರಾಗಬೇಕಾಗ್ಯದ, ಅದು ಆಗ್ತಾ ಇಲ್ಲ. ಅಲ್ಲೇ ವಿಶೇಷ ದೊಡ್ಡ ರೋಗ ಬಂದರೆ ಏನು ಉಗುಳ, ನೆಗಡಿ ಅಂತ ಅಂತ ರೋಗ ಬಂದರೆ ಏನೋ ಗುಳಿಗೆ ಕೊಟ್ಟು ಕಳಿಸಲ್ಲ, ಇಂಜೆಕ್ಷನ್ ಮಾಡ. ಅದು ದೊಡ್ಡ ರೋಗಗಳು ಅಂದರೆ ಇವತ್ತು ಈ ಹಡ್ಯಾಣದ್ದಾಗಿರ್ಬೋದು, ಅಥವಾ ಈ ಒಂದು ಅದ್ರ ಜೊತೆಗೆ ಇನ್ನೊಂದು ಕಾಯಿಲೆಗಳಾಗಿರ್ಬೋದು. ಇವತ್ತು ಉದಾಹರಣೆ ಕ್ಯಾನ್ಸರ್ ಆಗಿರ್ಬೋದು, ಅಥವಾ ಇನ್ನೊಂದು ಬ್ಲಡ್ ಕ್ಯಾನ್ಸರ್ ಅಂತ ಇಟ್ಕೊಳ್ರಿ, ಅಥವಾ ಬ್ರೈನ್ ಟ್ಯೂಮರ್ ಅಂತ ಇಟ್ಕೊಳ್ರಿ, ಅಥವಾ ಡಯಾಬಿಟಿಸ್. ಡಯಾಬಿಟಿಸ್ ಒಂದು ಜನ ಗುಳಿಗೆ ಕಂಡು ಹಿಡಿದ್ರೆ ಕೊಡ್ತಾರೆ, ಏನಪ್ಪ ಇಲ್ಲಂತಲ್ಲ. ಆದ್ರೆ ಇವೆಲ್ಲದಕ್ಕೂ ಅಲ್ಲಿ ಪೂರ್ಣ ಪ್ರಮಾಣದ ಚಿಕಿತ್ಸೆಯಲ್ಲಿ ಸಿಗುವುದಿಲ್ಲ ಅಂತ. ದೊಡ್ಡ ಪ್ರಮಾಣದ ಚಿಕಿತ್ಸೆ ಬಂತು, ರೋಗ ಬಂತಂದ್ರೆ ಮತ್ತು ಪ್ರೈವೇಟ್ದಲ್ಲಿ ಹೋಗುವಂಥ ಪ್ರಸಂಗ ಬರ್ತದೆ. ಪ್ರೈವೇಟ್ದಲ್ಲಿ ಒಂದಿಷ್ಟು ಲಂಸಮ್ ಸಿಗ್ತದೆ, ಇಲ್ಲ ಅಂತಲ್ಲ, ಬಿ ಪಿ ಎಲ್ ಕಾರ್ಡ್ದವ್ರಿಗೆ ಅವರು ಇವರಿಗೆ ಅದರದೆಲ್ಲ ಮತ್ತು ಎಷ್ಟೋ ಖರ್ಚು ಅಲ್ಲಿ ಬರ್ತಿರ್ತದೆ. ಹೆಸರಿಗೆ ಬಿ ಪಿ ಎಲ್ ಕಾರ್ಡ್, ಆಯುಷ್ಮಾನ್ ಬಾ ಆಯುಷ್ಮಾನ್ ಕಾರ್ಡ, ಆದ್ರೆ ಅವುಗಳ ಹಿಂದೂ ಇವನ್ ಜಸ್ಟ್ ನಿಮ್ಗೆ ಹೇಳೋದಪ್ಪ ಅಂದ್ರೆ ಹೃದಯ ರೋಗ ಇದ್ದಂಥವ್ರು ಯಾರು ಬೇಕಾದ್ರೆ ಅವ್ರು ಬಿ ಪಿ ಎಲ್ ಕಾರ್ಡ್ದವರು ಎರಡು ಲಕ್ಷ ಅಂತ ಬರ್ತದೆ, ಸರ್ಕಾರ ಅದಕ್ಕೆ ರೆಕಮೆಂಡ್ ಮಾಡಿರ್ತದೆ. ಅದೆಲ್ಲ ಮತ್ತು ಈ ಪ್ರೈವೇಟ್ದವ್ರಿಗೆ ನಾವು ಮತ್ತು ಇಪ್ಪತ್ತು ಮೂವತ್ತು ಐವತ್ತು ಸಾವಿರ ಕೈ ಬೆಚ್ಚಗೆ ಮಾಡಬೇಕು ಅಂದಾಗ ಮ ವ್ಯಕ್ತಿ ಉಳಿಲಿಕ್ಕೆ ಸಾಧ್ಯ ಅದ. ಇಂಥವು ಸಹಿತ ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಈ ಇವತ್ತಿನ ಆಸ್ಪತ್ರೆಗಳ ದುಸ್ಥಿತಿ, ಗೌರ್ಮೆಂಟ್ ಹಾಸ್ಪಿಟಲ್ದಾಗಿಂತ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಪ್ರೈವೇಟ್ದಲ್ಲಿ ಈ ಪರಿಸ್ಥಿತಿ. ಹೀಗಾಗಿ ಈ ಬಾಣಂತಿಯರ ಸಾವಿನ ಬಗ್ಗೆ ಆಗಿರ್ಬೋದು, ರೈತರ ಬೇಡಿಕೆಗಳ ಬಗ್ಗೆ ಆಗಿರ್ಬೋದು, ಶಿಕ್ಷಕರ ಬೇಡಿಕೆ ಬಗ್ಗೆ ಆಗಿರ್ಬೋದು, ಆಶಾ ಕಾರ್ಯಕರ್ತರ ಬೇಡಿಕೆಗಳೇ ಆಗಿರ್ಬೋದು, ಬರೀ ಬೇಡಿಕೆಗಳನ್ನ ಕೇಳಿ ಅಪ್ಲಿಕೇಶನ್ ತೊಗೊಂಡು ಮುಗಿಲಿಲ್ಲ. ಅವುಗಳ ಬಗ್ಗೆ ಒಂದು ಕನ್ಸ್ಟ್ರಕ್ಟಿವ್ ಆಗಿ ಒಂದು ವರ್ಕ್ಗಳಾಗಬೇಕಾಗಿದೆ. ಅದು ಮೋಸ್ಟ್ಲಿ ನಾವು ಈಗಾಗಲೇ ಹೇಳಿದಂಗೆ ವ್ಯರ್ಥ ಆಗಿ ಹೋಗಿಬಿಡ್ತದಂತೆ. ಯಾಕಂದ್ರೆ ಅಲ್ಲಿದ್ರೆ ಬಂದ್ರೆ ಈಗಾಗಲೇ ಇಪ್ಪತ್ತೈದು ಕೋಟಿ ರೂಪಾಯಿ ಖರ್ಚಾಗ್ತದಂತ ಈಗಾಗಲೇ ಜನ ಜನತೆ ಅಂತ ಸುದ್ದಿ ಆಗ್ಯದ. ಆ ಇಪ್ಪತ್ತೈದು ಕೋಟಿ ವ್ಯರ್ಥ ಆಗಿ ಹೋಗ್ತದಲ್ಲಪ್ಪ ಇಲ್ಲ ಅಂತ, ಇದು ಅಲ್ಲೇ ಸುಮ್ಮನೆ ಬೆಂಗಳೂರಿಗೆ ಕೇಳ್ಬೋದಿತ್ತಲ್ಲ ಅನ್ನುವಂಥ ಮಾತನ್ನು ಸಹಿತ ಇವತ್ತು ನಾವು ಅನ್ಕೋಬೇಕಾಗ್ಯದ. ಮಿನಿಮಮ್ ಒಂದು ತಿಂಗಳಾದರೂ, ಒಂದು ಹದಿನೈದು ಇಪ್ಪತ್ತು ದಿವಸ ಆದರೂ ಇದು ನಡಿಬೇಕಾಗಿತ್ತು ಚರ್ಚೆಗೆ ವಿಮರ್ಶೆ. ಈಗ ಒಂಬತ್ತು ದಿನ, ಅದರಲ್ಲಿ ಈಗ ಎರಡು ದಿನಗಳು ಒಂದೇ ದಿನ ಅಂತ ಆಯ್ತು ಬಿಡಿ, ಒಳ್ಳೆಯ ಚರ್ಚೆ ಮಾಡಿದಂತನೂ ನಾವು. ಯಾಕಂದ್ರೆ ಮೀಸಲಾತಿ ಬಗ್ಗೆ ಅದರಲ್ಲೂ ನಮ್ಮ ಪಂಚಮಸಾಲಿ ಗುರುಗಳಂತೆ ಮೀಸಲಾತಿ ಬೇಕು ಅನ್ನುವಂಥ ಮಾತನ್ನು, ಅದು ಈ ಹಿಂದೆ ಬಿ ಜೆ ಪಿಗೆ ಏನು ಮಾಡಿದ್ರು ಅಂದ್ರೆ ಮುಸ್ಲಿಮರ ರಿಸರ್ವೇಷನ್ ಕಿತ್ತು ಇವು ಕೊಟ್ಟಿದ್ರು ಪಂಚಮಸಾಲಿ ಅವರಿಗೆ ನಾಲ್ಕರ ಎರಡು ಪರ್ಸೆಂಟ. ಹೀಗಾಗಿ ಅದನ್ನು ಇವತ್ತು ಸುಪ್ರೀಂ ಕೋರ್ಟಿದ್ದು ತಡೆ ಹಿಡದದ. ಯಾಕಪ್ಪ ಅಂದ್ರೆ ಇನ್ನೊಬ್ಬರ ಮೀಸಲಾತಿ ನಿಮ್ಗೆ ಕೊಡ್ಲಿಕ್ಕೆ ಬರೋದಿಲ್ಲ, ಮೊದಲು ನೀವು ಟು ಎದೊಳಗೆ ಬರುವುದಿಲ್ಲ ಅನ್ನೋಂಥ ಮಾತನ್ನು ಆರ್ಗ್ಯುಮೆಂಟ್ ಮಾಡ್ಬೇಕಾ ಮಾಡ್ತಾ ಇದ್ದಾರೆ. ಜೊತೆಗೆ ಅದು ನಮ್ಮ ಹಿಂದುಳಿದ ಒಂದು ಏನು ಆಯೋಗದ ಅವರು ರೆಕಮೆಂಡ್ ಮಾಡಿ ಕಳಿಸ್ಬೇಕು ಅಂತ ಸಿದ್ದರಾಮಯ್ಯರು ಮಾತಾಡ್ತಾ ಇದ್ದಾರೆ. ಇವೆಲ್ಲವೂ ಇವತ್ತು ಚರ್ಚೆ ಈಗ ನಡೆದವ. ಇವತ್ತು ಪಂಚಮಸಾಲಿದಾಗಿರ್ಬೋದು, ರೈತರದಾಗಿರ್ಬೋದು, ಬಾಣಂತಿಯರ ಸಾವಿನ ಬಗ್ಗೆ ಆಗಿರ್ಬೋದು, ಇವೆಲ್ಲನೂ ಈಗ ಜುತ್ತಂತ ಚರ್ಚೆ ಮಾಡೋ ಸಮಯದಲ್ಲಿ ಈ ಒಂದು ಎರಡು ದಿನಗಳು ಇವತ್ತ ಏನಪ್ಪ ಅಂದ್ರೆ ಹೋಗಿ ಹೊರಟಿದಾವ. ಇನ್ನು ಉಳಿದು ಎಷ್ಟು ದಿನ, ಅದರಲ್ಲಿ ಮತ್ತು ಸ್ಯಾಟರ್ಡೆ ಸಂಡೇ ಎರಡು ದಿನ ಬಂದಾಗುವಂಥ ವಾರದಲ್ಲಿ ಸಾಧ್ಯತೆಗಳು ಇರ್ತಾವೆ. ಯಾಕಂದರೆ ಎಲ್ಲರೂ ಇಲ್ಲಿ ಬಂದವರು ಏನಪ್ಪ ಅಂದರೆ ಎಮ್ ಎಲ್ ಎ ಆಗಿರ್ಬೋದು, ಎಮ್ ಎಲ್ ಎಗಳು ವಿಶೇಷವಾಗಿ ಐಷಾರಾಮಿ ಜೀವನ ಕಳ್ಕೊಳ್ಳಿಕ್ಕೆ ಟ್ರಿಪ್ಪಿಗೆ ಬಂದಂಗೆ ಬಂದಿರ್ತಾರೆ. ಇಲ್ಲಿ ಇಲ್ಲಿ ಬಂದಂಗೆ ಗೋವಾಕ್ಕೆ ಹೋಗೋದಿರ್ತಾರೆ ಅವರು, ಗೋವಾಕ್ಕೆ ಹೋಗೋದು ಮತ್ತೆ ಮಜಾ ಮಾಡೋದು ಮಾಡೋದು ಅನೇಕ ಜನ ನಾವು ಎಮ್ ಎಲ್ ಎಗಳನ್ನ ನೋಡಿದ್ವಿ ಈ ಹಿಂದಿನ ಅಧಿವೇಶನದಲ್ಲೂ ಕೂಡ, ಈಗೂ ಆಗುವ ಸಾಧ್ಯತೆಗಳು ಹೆಚ್ಚಿಗಿದ್ದಾವೆ. ಹೀಗಾಗಿ ಇದನ್ನು ಮತ್ತು ಮತ್ತು ಹೇಳುವಂಥದ್ದು ಏನಪ್ಪ ಅಂದ್ರೆ, ಈ ಒಂದು ಬೆಳಗಾವಿ ಅಧಿವೇಶನ ಕೇವಲ ವರ್ಷದ ಒಂದಿನ ಒಂದು ಎಂಟು ದಿನ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ. ಯಾಕಂದರೆ ಈ ಭಾಗದ ಅನೇಕ ಸಮಸ್ಯೆಗಳಿದ್ದಾವೆ ರೀ. ಉತ್ತರ ಕರ್ನಾಟಕದ ಒಂದು ಎರಡು, ಯಾಕಂದ್ರೆ ದಕ್ಷಿಣ ಕರ್ನಾಟಕಕ್ಕಿಂತ ಹಿಂದುಳಿದ ಪ್ರದೇಶ. ಈ ಕಲ್ಯಾಣ ಏನು ನಾವು ಕರ್ಕೊತೀವಿ, ಈ ಒಂದು ಕಲ್ಯಾಣ ಕರ್ನಾಟಕ ಅಂತ ತಿಳ್ಕೊಂಡು ಅಲ್ಲಿ ಇವತ್ತೇನು ರಿಸರ್ವೇಷನ್ ಅದ ಅವರಿಗೆಲ್ಲ. ಆದರೆ ಈ ಭಾಗದಲ್ಲಿ ಬೆಳಗಾವಿ ಹಿಂದುಳಿದ ಭಾಗಗಳಲ್ಲ, ಉತ್ತರ ಕನ್ನಡದ ಭಾಗಗಳಲ್ಲಿ ಇವ್ಯಾವೂ ಇಲ್ಲ. ಕಿತ್ತೂರು ಕರ್ನಾಟಕ ಹಿಂದುಳಿದದ್ದು ಅಂತೇಳಿ ನಾವು ಇವತ್ತು ಹೇಳ್ತಾ ಇದ್ದೀವಿ. ಆದರೆ ಅದ್ರ ಬಗ್ಗೆ ಹೆಚ್ಚಿಗೆ ಯಾವುದೇ ಸರ್ಕಾರ ಗಮನ ಕೊಡ್ತಾ ಇಲ್ಲ. ಹೀಗಾಗಿ ಈ ನಿನ್ನೆ ನಡೆದಂಥ ಹನ್ನೊಂದು ಪ್ರತಿಭಟನೆಗಳು ಇವತ್ತಂತೆ ನಮ್ಮ sm krishna ಅವರ ಮಧ್ಯದಲ್ಲಿಲ್ಲ. ಅದಕ್ಕಾಗಿ ಇಂದು ಮತ್ತು ನಾಳೆ ಈ ಒಂದು ಸಂತಾಪ ಸೂಚಕ ದಿನಗಳು ದಾಟಿ ಹೋಗೋದು ಭಾಳಷ್ಟು ಸಾಧ್ಯತೆಗಳಿದ್ದಾವೆ. ಸಾಧ್ಯತೆ ಅಲ್ಲ, ನಿಶ್ಚಿತವಾಗಿ ಆಗ್ತಾವೆ. ಇನ್ನು ಉಳಿದದ್ದು ಎಷ್ಟಪ್ಪ, ಅಷ್ಟರಲ್ಲಿ ಏನು ಆಗ್ಬೋದು? ಐದು ಮಸೂದೆಗಳು ಪಾಸ್ ಆಗ್ಬೋದಾ? ಜೊತೆಗೆ ಇವೆಲ್ಲ ನಾವೇನು ಮಾತಾಡಿದ್ವಿ, ಇವರು ಬೇಡಿಕೆಗಳು ಈಡೇರ್ಬೋದಾ? ಬರೀ ಆಶ್ವಾಸನೆ ಕೊಡೋದಲ್ಲ, ಬರೋದು, ಭೇಟಿ ಆಗೋದು, ಏ ಮಾಡ್ತೀವಿ ಮಾಡ್ತೀವಿ ಅಂತ ಅಪ್ಲಿಕೇಶನ್ ಫಾರ್ಮ್ ತೊಗೊಳ್ಳೋದು ಹೋಗೋದು ಅಂತಲ್ಲ, ಪರಿಹಾರ ಆಗಬೇಕಾಗ್ಯದ. ಈ ಪರಿಹಾರಗಳು ಆಗ್ಬೋದಾ, ಏನು ಎಂತು ಎತ್ತ ಅನ್ನೋದು ಸಹಿತ ಈಗ ಚರ್ಚೆ ಆಗ್ತಾಯಿದೆ. ಅದೇನೋ ಆಗಲಿ, ಈ ಈಗಾಗಲೇ ಎರಡು ದಿನ ಅದು ಒಂದೇ ದಿನದಲ್ಲಿ ಒಂದಿಷ್ಟೇನೋ ಅನುಭವ ಮಂಟಪದ ಬಗ್ಗೆ, ಅಲ್ಲಂಪ್ರಭುಗಳ ಬಗ್ಗೆಯೂ ಚರ್ಚೆ ಆಯಿತು. ಜೊತೆಗೆ ಈ ಒಂದು ಏನಪ್ಪ ಅಂತಂದ್ರೆ ವಿಶೇಷವಾಗಿ ನಮ್ಮ ಪಂಚಮಸಾಲಿ ಅವರ ರಿಸರ್ವೇಷನ್ನ ಸುಪ್ರೀಂ ಕೋರ್ಟ್ ತೆಗೆದದ. ಯಾಕಂದ್ರೆ ರಿಸರ್ವೇಷನ್ ಟೂ ಎದಾಗ ಬರುವುದಿಲ್ಲ ಅಂತೇಳಿ. ಮತ್ತು ಇವರು ಕೊಟ್ಟಂತಹ ಮುಸ್ಲಿಮರು ಎರಡು ಕೋಟಾನು ಅದು ಕಟ್ಟಾಗ್ಯದ. ಹೀಗಾಗಿ ಇದನ್ನು ನಾವು ಓಪನ್ ನಾಳೆ ಉತ್ತರ ಕೊಡದಂತ ಹೇಳಿದರು. ಇವತ್ತು ಈ ಪರಿಸ್ಥಿತಿ ಆಯಿತು ನಮ್ಮ ಸಿದ್ದರಾಮಯ್ಯನವರು. ನೋಡೋಣ ಇನ್ನೇನು ಮುಂದಿನ ದಿನದಲ್ಲಿ ಏನಾಗ್ಬೋದು ಅಂತೇಳಿ. ಮೋಸ್ಟ್ಲಿ ನಾಳೆ ಅಂದ್ಬಿಟ್ಟು ನಾಡಿದ್ದ ಪಂಚಮಸಾಲಿ ಅವರಿಗೆ ಉತ್ತರ ಸಿಗ್ಬೋದು. ಬಟ್ ಅವರಿಗೆ ರಿಸರ್ವೇಷನ್ ಕೇಳ್ತಾ ಇದ್ದಾರೆ, ಅದು ಚರ್ಚೆ ಆಗಬೇಕಾಗ್ಯದ. ಹೋಗಲಿ ಸುಪ್ರೀಂ ಕೋರ್ಟ್ಗೆ ಹೋಗಲಿ, ಏನೋ ಆಗಲಿ ಎಲ್ಲೋ ಆಗಲಿ ಅವರು ಪ್ರಯತ್ನ ಮಾಡಲಿ. ಯಾಕಂತಂದ್ರೆ ನಮ್ಮಲ್ಲಿ ಬಡವರು ಇದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ಸುಳ್ಳೇನಲ್ಲ, ಎಲ್ಲ ಜಾತಿಗಳಲ್ಲೂ ಬಡವರು ಶ್ರೀಮಂತರು ಅನ್ನೋದು ಇದ್ದೇ ಅದ. ಆರ್ಥಿಕ ಹಿಂದುಳಿದವರು ಸಾಕಷ್ಟಿದ್ದಾರೆ. ಎಲ್ಲರೂ ಇವತ್ತು ರಿಸರ್ವೇಷನ್ ಕೇಳಿದ್ರೆ ಏನು ತಪ್ಪಿಲ್ಲ, ಆದರೆ ಕೊಡಲಿಕ್ಕೆ ಅಲ್ಲಿ ಅವಕಾಶ ಬೇಕಲ್ಲ ಅನ್ನುವಂಥ ಪ್ರಶ್ನೆ ಸಿದ್ದರಾಮಯ್ಯವರು. ಅದು ಹಿಂದುಳಿದ ವರ್ಗ ಸೇರುವುದಿಲ್ಲ ಅನ್ನೋ ಅವರು ವಾದ.
ಯಾಕಂದ್ರೆ ಹಿಂದುಳಿದ ವರ್ಗದಿಂದ ಇದು ಬರಬೇಕಾಗಿತ್ತು, ರೆಕಮೆಂಡೇಷನ್ ಬಂದಿಲ್ಲ ಅನ್ನೋ ಒಂದು ಅವ್ರ ಕಾರಣ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಯತ್ನಾಳರಾಗಿರ್ಬೋದು, ಇನ್ನುಳಿದವರಾಗಿರ್ಬೋದು ಈ ಸರ್ಕಾರದ ಮೇಲೆ ತಮ್ಮ ಸಿಟ್ಟನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆರ್ ಅಶೋಕ್ ಆಗಿರ್ಬೋದು, ಇನ್ನುಳಿದವರಾಗಿರ್ಬೋದು ಟೀಕೆ ಮಾಡ್ತಾ ಇದ್ದಾರೆ. ಮಾಡಲಿ ಟೀಕೆ, ತಪ್ಪೇನಾದ್ರು ಮಾಡಲಿ, ಆದ್ರೆ ವಸ್ತುಸ್ಥಿತಿಯನ್ನು ತಿಳ್ಕೊಂಡು ಅದರ ಬಗ್ಗೆ ವಿಚಾರ ಮಾಡಬೇಕಾಗಿದೆ. ಬಟ್ ಇದನ್ನು ನಮ್ಮ ಹಿಂದುಳಿದವರ ಆಯೋಗ ಒಪ್ಪೋ ಸಾಧ್ಯತೆ ಭಾಳ ಕಡಿಮೆ ಅಂತ ಹೇಳೋಣ. ಇವೆಲ್ಲ ಈ ಒಂದು ದಿನದಲ್ಲಿ ನಡೆಯುವಂಥ ಡೆವಲಪ್ಮೆಂಟ್ಗಳು, ಅದ್ರ ಬಗ್ಗೆ ನಿಮ್ಮೊಂದಿಗೆ ಮಾತಾಡಿದ್ದೀನಿ. ಮತ್ತೇನು ಉಳಿದಿರ್ಬೋದು ಇಲ್ಲ ಅಂತಲ್ಲ, ಅವುಗಳು ಸಹಿತ ಮತ್ತೆ ಚರ್ಚೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಇದು ಇವತ್ತಿನ ಇಲ್ಲಿಯವರೆಗಿನ ಅಧಿವೇಶನದ ಕುರಿತಾಗಿ ಕಂಡ ಕಂಡಂಥ ಕೆಲವು ವಿಷಯಗಳ ಮೇಲೆ ನಾವು ಚರ್ಚೆ ಮಾಡಿದ್ವಿ. ನಿಮಗೆ ಲೈಕ್ ಆಗ್ಬೋದು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದು ನಿಲ್ಲಿಸ್ಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ಎಸ್ ಸಿಕ್ಸ್ಟೀನ್ news, ಇದು ಸತ್ಯದ ಕೈಗನ್ನಡಿ. ವಂದನೆಗಳು.